Rashtra Kranti News ಗೆ ಸ್ವಾಗತ. ರಾಯಬಾಗ ತಾಲೂಕಿನಲ್ಲಿಯ ಸಹಕಾರಿ ಸಂಘಗಳಿಗೆ ಒಟ್ಟು ಮುನ್ನೂರ ಎಂಬತ್ತೈದು ಕೋಟಿ ಪತ್ತು ಹಣ ಬಿಡುಗಡೆ. ಜಾರಕಿಹೊಳಿ ಬ್ರದರ್ಸ್ ನನ್ನನ್ನು ಬಿಡಿಸಿಸಿ ಸಂಘದ ಚೇರ್ಮನ್ ಮಾಡಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಮಾರ್ಗದರ್ಶನದಲ್ಲಿ ನಾನು ನಡೆಯುತ್ತೇನೆ: ಡಿಸಿಸಿ ಸಂಘದ ಅಧ್ಯಕ್ಷ ಅಪ್ಪಸಾಬ್ ಕುಲಿಗೋಡೆ. ಬರುವ ಅಕ್ಟೋಬರ್ ಹತ್ತೊಂಬತ್ತರಂದು ಬಿಡಿಸಿಸಿ ಸಂಘದ ಚುನಾವಣೆ ಘೋಷಣೆಯಾಗಿದೆ. ನಾನು ಬಿಡಿಸಿಸಿ ಸಂಘದ ಅಧ್ಯಕ್ಷನಾಗಿ ಒಂಬತ್ತು ತಿಂಗಳದ ನಂತರ ಪಾಲಬಾವಿ ಗ್ರಾಮವು ಸೇರಿದಂತೆ ರಾಯಬಾಗ ತಾಲೂಕಿನ ಹಲವು ಗ್ರಾಮಗಳಿಗೆ ಭೇಟಿ ಕೊಡುತ್ತಿದ್ದೇನೆ. ಜಾರಕಿಹೊಳಿ ಫ್ಯಾಮಿಲಿ ಹಾಗೂ ಜಾರಕಿಹೊಳಿ ಬ್ರದರ್ಸ್ ಅವರು ನನ್ನನ್ನು ಬಿಡಿಸಿಸಿ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸುತ್ತೇವೆ. ರಾಯಬಾಗ ತಾಲೂಕಿನಲ್ಲಿಯೇ ಒಟ್ಟು ಮುನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಪತ್ತು ಸಾಲವನ್ನ ಬಿಡುಗಡೆ ಮಾಡಿದ್ದೇನೆಂದು ಬಿಡಿಸಿಸಿ ಸಂಘದ ಅಧ್ಯಕ್ಷ ಅಪ್ಪಸಾಬ್ ಕುಲಿಗೋಡೆ ಸುದ್ದಿಗಾರರಿಗೆ ತಿಳಿಸಿದರು. ಜುಲೈ ಒಂದರಂದು ಮಧ್ಯಾಹ್ನ ಎರಡು ಗಂಟೆಗೆ ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕುಲಿಗೋಡ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಗೂ ಓಂಕಾರ್ ವಿವಿಧೋದ್ದೇಶ ಗ್ರಾಮೀಣ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದವರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಪ್ರಾಥಮಿಕ ಪಿಕೆಪಿಎಸ್ ಸಂಘದ ಅಧ್ಯಕ್ಷ ಗುರುಪಾದ್ ಮರಡಿ, ಓಂಕಾರ್ ಪಿಕೆಪಿಎಸ್ ಸಂಘದ ಅಧ್ಯಕ್ಷ ಮಹಲಿಂಗ್ ಬಳಿಗಾರ್ ಸೇರಿಕೊಂಡು ಡಿಸಿಸಿ ಅಧ್ಯಕ್ಷ ಅಪ್ಪಸಾಬ್ ಕುಲಿಗೋಡೆ ಅವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ನಿರೀಕ್ಷಕ ಭರತೇಶ್ ಬಾಬಣ್ಣವರ್, ಸಂಘದ ಉಪಾಧ್ಯಕ್ಷ ರಾಮಪ್ಪ ಕಾಡ್ಶೆಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯ ಬಸಪ್ಪ ತೇಗೂರ್, ಶಿವಪ್ಪ ಕಾಡ್ಶೆಟ್ಟಿ, ನಿರ್ದೇಶಕರಾದ ಷಣ್ಮುಖ ಕಾಡ್ಶೆಟ್ಟಿ, ರವಿ ಸಂಕಣ್ಣವರ್, ಶ್ರೀಶೈಲ್ ಮರಡಿ, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಸಿದ್ದಪ್ಪ ಗುಗ್ಗರಿ, ಪ್ರಭಾಕರ್ ಕುರಬೆಟ್ಟಿ, ಪ್ರಭು ಕರೋಶಿ, ಶಿವಾನಂದ್ ತೇಗೂರ್, ರಮೇಶ್ ಮೂಡಲಗಿ, ಶ್ರೀಶೈಲ್ ಗೋಡಿ, ಸಿದ್ದಪ್ಪ ಮಾನ್ಶೆಟ್ಟಿ, ನಾಗಪ್ಪ ಕೇಸರಗೊಪ್ಪ, ಶ್ರೀಶೈಲ್ ನಿಂಗ್ನೂರ್, ಹುಲ್ಲೆಪ್ಪ ತೇಗೂರ್, ಹನುಮಂತ್ ಮಾದರ್, ಗಿರೆಪ್ಪ ಬಳಿಗಾರ್, ಸಂಜು ತೇಗೂರ್, ಪರಮಪ್ಪ ಮಾನ್ಶೆಟ್ಟಿ, ಭರಮಪ್ಪ ಜೋಗಿ, ರವಿ ತಕ್ಕಣ್ಣವರ್, ಕುಮಾರ್ ಮೂಡಲಗಿ, ಅಸ್ಲಂ ಬಿರಾದಾರ್ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.
ಸರ್, ತಾವು ಡಿ ಸಿ ಸಿ ಬ್ಯಾಂಕಿನ ಚೇರ್ಮನ್ರಾಗಿ ಪ್ರಪ್ರಥಮ ಬಾರಿಗೆ ಆ, ಪಾಲಭಾವಿ ಗ್ರಾಮ ಸೇರಿದಂತೆ ಅನೇಕ ಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ರಿ. ಆ, ಇದರ ಉದ್ದೇಶ ಹಾಗೂ ಬಂದಂಥ ಒಂದು ಚೇರ್ಮನ್ ಜೊತೆ ವಿಶೇಷವಾಗಿರೋ ಸೌಹಾರ್ದ ಭೇಟಿ ಹೇಗೆ ಸರ್?
ವಿಶೇಷವಾಗಿ ಅಂತಂದ್ರೆ ರೀ, ಈಗ ನಾವು ಚೇರ್ಮನ್ ಆಗಿ ಏಳು ತಿಂಗಳಾಯಿತು. ಮುಂದೆ ನಮ್ಮದು ಅಕ್ಟೋಬರ್ ಹತ್ತೊಂಬತ್ತರಕ್ಕೆ ಎಲೆಕ್ಷನ್ ಡಿಕ್ಲೇರ್ ಆಗಿದೆ. ಅದಕ್ಕೆ ಪರಪ್ರಥಮವಾಗಿ ಎಲ್ಲ ಸೊಸೈಟಿಗೂ ವಿಸಿಟ್ ಕೊಡ್ಬೇಕಂದ್ರೆ ಎಲ್ಲ ಸೊಸೈಟಿಗೆ ವಿಸಿಟ್ ಕೊಡಾಕ್ತೇವೆ. ಪ್ರತಿ ಈಗ ನಾವು ಮೊದಲಿಂದ ಇಪ್ಪತ್ತು ವರ್ಷದಿಂದ ಎಲೆಕ್ಷನ್ ಡಿಕ್ಲೇರ್ ಆಗೋಕ್ಕಿಂತ ಮುಂಚೆ, ಅದರ ಆದ ನಂತರ ಎಲ್ಲ ಸೊಸೈಟಿಗೆ ನಾವು ಪ್ರತಿ ವರ್ಷ ಅಂತ ಪ್ರತಿ ಐದು ವರ್ಷ ಮೇಲೆ ತಿರ್ಗಾಡ್ದ ಆ ಪ್ರಕಾರ ಈಗೂ ಸಹ ನಾವು ತಿರ್ಗಿ ತಿರ್ಗಾಡಕ್ಕೆ ಬಂದಿದ್ದೇವೆ.
ಬರುವ ಅಕ್ಟೋಬರ್ ಚುನಾವ ಅಕ್ಟೋಬರ್ದಲ್ಲಿ ಒಂದು ಬಿ ಡಿ ಸಿ ಸಿ ಚುನಾವಣೆ ಅಂತ ಒಂದು ಜಿದ್ದಾಜಿದ್ದಿ ಇಡೀ ರಾಜ್ಯವೇ ಬೆಳಗಾವಿ ಜಿಲ್ಲೆ ಎತ್ತ ಒಂದು ಕಾಣ್ತಾ ಇದೆ. ತಾವು ಸತತ ಈಗ ನಾಲ್ಕು ಬಾರಿ ಚುನಾವಣೆ ಗೆದ್ದಿದ್ದೀರಿ, ಐದನೇ ಬಾರಿ ತಮ್ಮ ಚುನಾವಣೆ ಗೆಲುವು ಹೇಗೆ ಸರ್?
ಈಗ ಪ ಎಲ್ಲ ಸೊಸೈಟಿ ವಿಸಿಟ್ ಕೊಟ್ಟ ನಂತರ ಹೇಳ್ತೇನೆ ನಾವು, ಈಗೇನು ಹೇಳುವುದಿಲ್ಲ.
ಹಾಂ ಹಾಂ ಹಾಂ. ಈ ಆ, ಅನೇಕ ಜಾರಕಿ ಅನೇಕ ಅನೇಕ ಘಟಾನುಘಟಿಗಳ ಒಂದು ಈ ಚುನಾವಣೆಯಲ್ಲಿ ಭಾಗವಹಿಸುವಂಥ ಒಂದು ಸಂದರ್ಭ ಇರ್ತಾರೆ. ಈಗ ತಾವು ಅನೇಕ ಗಣ್ಯಾತಿ ಗಣ್ಯರ ಒಂದು ಸಹಕಾರದ ಚೇರ್ಮನ್ರಾಗಿದೆ ಆಗಿದ್ದೀರಿ. ವ- ಮುಂದೆ ತಾವು ಆ, ಅಧ್ಯಕ್ಷ ಆಕಾಂಕ್ಷಿ ಆಗಿದ್ದೀರಿ.
ಇಲ್ಲ, ಮುಂದೆ ನಾವು ಅಧ್ಯಕ್ಷ ಆಕಾಂಕ್ಷೆ ನಾನು ಈಗ ಇಲ್ಲ, ಈಗೇನು ಹೇಳುವುದಿಲ್ಲ. ಜಾರಕಿಹೊಳಿ ಫ್ಯಾಮಿಲಿ, ಜಾರಕಿಹೊಳಿ ಬ್ರದರ್ಸ್ ಕೂಡ ನಮ್ಮನ್ನ ಆಯ್ಕೆ ಮಾಡಿದಾರೆ. ಈಗ ಅವ್ರೇನು ನೇತೃತ್ವದಾಗ ನಡೀತೈತಿಲ್ಲ, ಆ ಪ್ರಕಾರ ಮಾಡೋರು. ಈಗ ನಾವು ಎಲೆಕ್ಷನ್ ಆದ್ರೆ ಈಗೂನು ನಿಂತ್ರನಲ್ಲಿ ನಿಂತ ಕೇಸಿಂದ ಆರಿಸಿ ಬಂದ ನಂತರ ಅವ್ರೇನು ಜಾರಕಿಹೊಳಿ ಫ್ಯಾಮಿಲಿ ಹೇಳ್ತಾರಲ್ಲ, ಅದೇ ಪ್ರಕಾರ ನಾವು ಮುನ್ನಡೆ ನಡೆಸೋರು.
ಹ್ಞೂ ಹ್ಞೂ ರಾಯಬಾಗ್ ರಾಯಬಾಗ್ ತಾಲೂಕಿನಾದ್ಯಂತ ಎಷ್ಟು ಸಾವಿರ ಕೋಟಿ ಪತ್ತನ್ನು ತಾವು ಇತ್ತಿ ಈಗ ಆ, ಬಿಡುಗಡೆ ಮಾಡಿದ್ದೀರಿ?
ಈಗ ನಾವು ಮುನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ನಾವು ಬಿಡುಗಡೆ ಮಾಡಿಸಿದ್ದೀವಿ.
ಹ್ಞೂ
ಸುಮಾರು ಒಂದು ನಾಲ್ಕುನೂರು ಟ್ರಾಕ್ಟರ್ ಕೊಡಿಸಿದ್ದೀವಿ, ಪೈಪ್ಲೈನ್ ಕೊಡಿಸಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ನಮಗೆ ಸದ್ಯ ರಾಯಬಾಗ ತಾಲೂಕಿನ ಮೊದಲು ಇತ್ತು. ನಾ ಬಂದಾಗ ಎರಡು ಸಾವಿರದ ನಾಲ್ಕನೇ ಇಸ್ವಿ ಬರೀ ಹದಿನೆಂಟು ಕೋಟಿ ರೂಪಾಯಿ ಸಾಲ ಇತ್ತು.
ಹ್ಞೂ
ಈಗ ನಾವು ಸದ್ಯಕ್ಕೆ ಬಿಡುಗಡೆ ಮಾಡಿದ್ದು ಮುನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಸಾಲ ಬಿಡುಗಡೆ ಮಾಡಿದ್ದೀವಿ.
ಸರಿ, ಓಕೆ ಸರ್.